ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ಸಿ ಎಚ್ ನಾರಾಯಣಸ್ವಾಮಿ, Veekshaka Kannada News ಇಂದ. ಪ್ರಿಯ ವೀಕ್ಷಕರೇ, ಚಿತ್ರದುರ್ಗ ನಗರ ಬೆಚ್ಚಿ ಬೀಳತಕ್ಕಂಥ ಘಟನೆ ಕೆಲವು ದಿನಗಳಿಂದ ನಡೆದಿದೆ. ಇದು ಪತ್ರಿಕೆಯಲ್ಲಿನೂ ಟಿ ವಿ ಮಾಧ್ಯಮಗಳಲ್ಲಿ ಬಂದಿದೆ. ಇದಕ್ಕೆ ಮೂಲ ಕಾರಣ ಯಾರು? ಇದಕ್ಕೆ ಮೂಲ ಕಾರಣವೇನು? ಅದರ ಬಗ್ಗೆ ಆಲೋಚನೆ ಮಾಡಬೇಕಾಗಿದೆ. ಇವತ್ತು ಅದೇನು ಹೆಣ್ಣು ಮಗು ಪ್ರಾಣ ಕಳ್ಕೊಂಡಿದೆ, ಪ್ರಾಣ ತೆಗೆದಿದ್ದಾರೆ. ಆ ಪ್ರಾಣ ಹೋಗಲಿಕ್ಕೆ ಏನು ಕಾರಣ? ಅಲ್ಲೇ ಈ ಹಿಂದೆ ಕೂಡ ಸುಮಾರು ವರ್ಷಗಳ ಹಿಂದೆ ತೊಂಬತ್ತಾರು ತೊಂಬತ್ತೇಳರಲ್ಲಿನೇ ಒಂದು ಕ್ರೂರ ಕೃತ್ಯ ಚಿತ್ರದುರ್ಗದಲ್ಲಿ ನಡೆದಿತ್ತು. ಆ ಬಾಲಕಿಗೆ ಸಿಗರೇಟಿಂದ ಸಹ ಸುಟ್ಟು ಕ್ರೂರವಾಗಿ ಹತ್ಯೆ ಮಾಡಿದರು. ಅದು ಒಂದು ಗ್ಯಾಂಗು. ಆದರೆ ಕೂಡ ಅವರು ಬಲಾಢ್ಯರಲ್ಲದಿದ್ದರಿಂದ ಹುಡುಗಿ ಕಡೆಯವರು ಅದು ಕೇಸು ಮುಗಿದೋಯ್ತು. ಅಂಥದ್ದೇ ಒಂದು ಕ್ರೂರ ಕೃತ್ಯ ಚಿತ್ರದುರ್ಗದಲ್ಲಿ ಮತ್ತೆ ಮರುಕಳಿಸಿದೆ. ಯಾಕಂದರೆ ಪೆಟ್ರೋಲ್ ಹಾಕಿ ಸುಡೋದು ಭಾಳ ಕ್ರೂರವಾಗಿರುತ್ತೆ ಅದು. ಕೈ ಕಾಲುಗಳನ್ನ ಕಟ್ ಮಾಡೋದು ಎಂಥ ಕ್ರೂರತೆ ನೋಡಿ. ಎಂಥರಿಗೂ ಕೂಡ ಸಿಟ್ಟು ಬರತಕ್ಕಂಥ ಕೃತ್ಯಗಳಿವು. ಇಂಥ ಕೃತ್ಯಗಳು ನಡೀಲಿಕ್ಕೆ ಮೂಲ ಕಾರಣ ಪ್ರೀತಿ. ಪ್ರೀತಿ ಅನ್ನೋದು ಆ ರೂಪಂದೇನೆ ಭಾಳ ವಿಚಿತ್ರವಾದದ್ದು. ಅವಳು ಅವರನ್ನು ತಿರಸ್ಕರಿಸಿದ್ದಕ್ಕೆ ವೈಷಮ್ಯದಿಂದ ಮಾಡಿದ್ದ. ಇಲ್ಲೇನಾಗಿದೆ ಅಂದರೆ, ಈ ವಿದ್ಯಾ ವಿದ್ಯಾರ್ಥಿನಿದು ಈಕೆ ಯಾಕೆ ಲವ್ವಿನ ಪ್ರೇಮ ಸುಳಿಯಲ್ಲಿ ಸಿಕ್ಕಕಬಾಕಿತ್ತು? ಈಕೆ ಹಳ್ಳಿಯಿಂದ ಬಂದಿದ್ದು, ಹಾಸ್ಟೆಲಲ್ಲಿ ಸೇರ್ಪಡೆಯಾಗಿದ್ದು ಯಾವ ಉದ್ದೇಶಕ್ಕೆ?
ತನ್ನ ತಾಯಿ ತಂದೆಗೆ ಒಳ್ಳೆಯ ಹೆಸರು ತರಬೇಕು, ನಾನು ಓದಿ ಜಾಣೆಯಾಗಿ first class second class rank ಬರುವ ಥರ ನಾನು ಓದಬೇಕು ಅನ್ನೋದು ಮನಸ್ಸಲ್ಲಿಟ್ಟುಕೊಂಡು ಬಂದಿರ್ತಾರೆ ವಿದ್ಯಾರ್ಥಿನಿಯರು. ಇವರಿಗೆ ಹಾಸ್ಟೆಲಲ್ಲಿ ಎಲ್ಲ ಸೌಕರ್ಯನೂ ಇರುತ್ತೆ, ಊಟಕ್ಕೆ ಕೊರತೆ ಇರಲ್ಲ, ಸ್ನಾನಕ್ಕೆ ಕೊರತೆ ಇರಲ್ಲ. ಇವರು ಹೊರಗಡೆ ಪ್ರೇಮದ ಸುಳಿಯಲ್ಲಿ ಯಾಕೆ ಸಿಕ್ಕಾಕೊಳ್ತಾರೆ? ಈಗಾಗಲೇ ಸಾಕಷ್ಟು ಟಿ ವಿಯಲ್ಲಿ ನೋಡಿಬಿಟ್ಟಿದ್ದಾರೆ, ಹುಡುಗ ಹುಡುಗಿ ಲವ್ ಮಾಡ್ಕೊಂಡು ಕಾಲೇಜ್ಗಳಲ್ಲಿ ಯಾವ ರೀತಿ ಬಟ್ಟಂ ಬೈಲಲ್ಲೇ ಚಾಕುವಿನಿಂದ ಚುಚ್ಚಿಸ್ಕೊಳ್ಳೋದು, ಕುತ್ತಿಗೆ ಕೊಯ್ಸ್ಕೊಳ್ಳೋದು ಇವೆಲ್ಲ ನೋಡಿರ್ತಾರೆ. ಆದರೂ ಸಹ ಇವರು ಇಂಥ ಪ್ರೇಮದ ಸುಳಿಯಲ್ಲಿ ಯಾಕೆ ಸಿಕ್ಕಾಕೋಬೇಕು? ಈ ವಿದ್ಯಾರ್ಥಿನಿಯರು ಓದಲಿಕ್ಕೆ ಅಂತ ಬಂದರೆ ಓದಿನ ಕಡೆನೇ ಗಮನ ಇರಬೇಕು. ಚಂಚಲ ಮನಸ್ಸು ಯಾಕೆ ಬರಬೇಕು ಇವರಿಗೆ? ಪ್ರಾಣ ಕಳ್ಕೊಳ್ಳೋಂಥ ಸ್ಥಿತಿಗೆ ಯಾಕೆ ಹೋಗಬೇಕು ಇವರು? ಎತ್ತ ತಂದೆ ತಾಯಿ ನಮ್ಮ ಮಗಳು ದೂರದ ಊರಲ್ಲಿ ಒಳ್ಳೆ ವಿದ್ಯಾಭ್ಯಾಸ ಮಾಡಿ ನಮಗೆ ಹೆಸರು ತರ್ತಾರೆ ಅಂತ ಅವರು ಅಕ್ಕಪಕ್ಕದ ಮನೆಗಳೆಲ್ಲ ಹೇಳ್ಕೊತಾ ಇರ್ತಾರೆ. ಇದು ಸತ್ಯ, ನಮ್ಮ ಮಗಳು ಚೆನ್ನಾಗಿ ಓದ್ತಾಳೆ, ನಮ್ಮ ಮಗಳು ಚೆನ್ನಾಗಿ ಓದ್ತಾಳೆ ಅಂತ. ಮಕ್ಕಳು ಓದಿನ ಕಡೆಯೇ ಗಮನ ಹರಿಸಿ ತನ್ನ ಊರು, ತನ್ನ ತಂದೆ ತಾಯಿಗೆ ಒಳ್ಳೆ ಹೆಸರು ತಗೊಳ್ತಕ್ಕಂಥ ತರತಕ್ಕಂಥ ಮಕ್ಕಳಾಗಬೇಕು. ಈ ರೀತಿ ಮನೆ ಮಂದಿಗೆಲ್ಲ ನೋವು ಕೊಡುವಂಥ ಕೆಲಸ ಯಾವತ್ತೂ ಮಾಡಬಾರ್ದು. ಈಗ ಇವರಿಗೆ ಸರ್ಕಾರದಿಂದ ಏನಾದರೂ ಪರಿಹಾರ ಬಂದರೆ ಆ ಮಗ ಮತ್ತೆ ಸಿಗುತ್ತಾ ಇವರಿಗೆ? ವಯಸ್ಸಿಗೆ ಬಂದಿರೋ ಮಗಳು ಊರುಗಳಲ್ಲಿ ಈ ಕುಟುಂಬದವರಿಗೆ ಪ್ರಶ್ನೆ ಮಾಡೋ ಜನಗಳಿಗೆ ಇವರು ಏನು ಉತ್ತರ ಹೇಳಬೇಕು? ಇದನ್ನು ಸಹ ಈ ಮಕ್ಕಳು ಯೋಚನೆ ಮಾಡಬೇಕು. ನಾನು ಓದಕ್ಕೆ ಹೋಗಿದ್ದೀನಿ, ಓದಿನಲ್ಲೇ ಇರಬೇಕು, ಈ ಬೇರೆ ಕೆಟ್ಟ ಕೆಲಸಗಳನ್ನ ಮಾಡಿ ನಮ್ಮ ಮನೆತನಕ್ಕೆ ನಮ್ಮ ಊರಿಗೆ ಕೆಟ್ಟ ತರಬಾರ್ದು ಅನ್ನತಕ್ಕಂಥದ್ದು ಇವ್ರಿಗೂ ಇರಬೇಕು. ತಂದೆ ತಾಯಿಗಳನ್ನು ಹಾಗೆಯೇ ಅವರನ್ನು ಅಬ್ಸರ್ವ್ ಮಾಡ್ತಾ ಇರಬೇಕು, ಅವರ ಚಲನವಲನಗಳನ್ನು ಸೂಕ್ಷ್ಮವಾಗಿ ಗಮನಿಸ್ತಾ ಇರಬೇಕು. ಇಲ್ಲಾಂದರೆ ಇಂಥ ಘಟನೆಗಳೇ ಆಗೋದು. ಕೆಲವು ಲೋಫರ್ಗಳು ಇಂಥವ್ರನ್ನೇ ಕಾಯ್ತಿರ್ತಾರೆ, ಯಾರಾದರೂ ನಮ್ಮ ಬಲೆಗೆ ಬೀಳ್ತಾರ, ನಮ್ಮ ಬಲೆಗೆ ಬೀಳ್ತಾರ ಅಂತೇಳಿ.
ಇವರು ಅವರ ಮರಳು ಮಾತಿಗೆ ಅವ್ರ ತಕ್ಕಿರತಕ್ಕಂಥ ಬೈಕು ಮತ್ತೊಂದು ಏನೋ ನೋಡಿಬಿಟ್ಟು ಅವರ ಪ್ರೇಮ ಪಾಶದಲ್ಲಿ ಬಿದ್ದು ಬಿಡ್ತಾರೆ. ಇವರು ತಂದೆ ತಾಯಿ ಗಮನಕ್ಕಾದರೂ ತರಬೇಕು, ಇಂಥವನು ನನ್ನ ಲವ್ ಮಾಡ್ತಿದ್ದೀನಿ, ಅವನ್ನ ಬಂದು ನೀವು ವಿಚಾರಿಸ್ರಿ, ಅವನ ಮನೆತನ ಏನು ಎತ್ತ ಹೇಗಿದ್ದಾರೆ ಅವರು ಅಂತ ಆದರೂ ಆಲೋಚನೆ ಮಾಡಬೇಕಾ? ಗುರ್ತು ಗುರಿ ಇಲ್ದವನ್ನ ಅವನು ಯಾರು ಏನು ಅಂತ ತಿಳ್ಕೊಂಡೇನೆ ಇವರು ಏಕ್ದಮು ಪ್ರೀತಿಯಲ್ಲಿ ಸಿಲುಕಿ ತಮ್ಮ ಪ್ರಾಣವನ್ನೇ ಕಳ್ಕೊತ ಇದ್ದಾರೆ. ಆದಷ್ಟು ಈ ಪ್ರೀತಿ ಪ್ರೇಮ ಅನ್ನೋದ್ರಿಂದ ಶಾಲಾ ಕಾಲದಲ್ಲಿ ಓದತಕ್ಕಂಥ ವಿದ್ಯಾರ್ಥಿನಿಯರು ಆಲೋಚನೆ ಮಾಡಬೇಕಾಗಿದೆ. ತಮ್ಮ ಗುರಿ ತಮ್ಮ ಓದಿನತ್ತನೇ ಇರಬೇಕು. ನಾನು ಮುಂದೆ ಯಾವ ಮಟ್ಟಕ್ಕೆ ಹೋಗಬೇಕು, ಯಾವ ಹುದ್ದೆಯನ್ನು ಅಲಂಕರಿಸಬೇಕು ಅನ್ನೋದು ದೃಷ್ಟಿಯಲ್ಲಿನೇ ಇವರು ಇವರ ವಿದ್ಯಾಭ್ಯಾಸನ ಮಾಡಬೇಕು. ಅದು ಬಿಟ್ಟು ಬೀದಿ ಕಾಮಣ್ಣವರು ಹಾದಿಯಲ್ಲಿ ಹೋಗೋನ್ನೆಲ್ಲ ಪ್ರೀತಿ ಮಾಡಿ ಆಮೇಲೆ ಅವನ ವಿರುದ್ಧ ಇವರು ತಿರುಗಿ ಬಿದ್ದರೆ, ನನ್ನ ಮದುವೆ ಆಗು ಅಂತ ತಿರುಗಿ ಬಿದ್ದರೆ ಆಗುವುದು ಇದೇ ಕೆಲಸ. ಯಾವ ಕೆಲಸ? ಅವರ ಪ್ರಾಣ ಹಾನಿ. ಅದರಿಂದ ಏನಿವತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿದ್ದೀರಲ್ಲ, ತಾವು ತಮ್ಮ ತಂದೆ ತಾಯಿಗಳಿಗೆ, ತಮ್ಮ ಊರಿಗೆ, ಅಣ್ಣ ತಮ್ಮಂದಿರಿದ್ದ ಅವರಿಗೆ ಒಳ್ಳೆಯ ಹೆಸರು ತರತಕ್ಕಂಥ ಕೆಲಸ ಮಾಡಬೇಕಾಗಿದೆ. ಈ ರೀತಿ ಅದೆಷ್ಟೋ ಪ್ರಾಣಗಳು ಹೋಗ್ಬಿಟ್ಟಿದಾವಲ್ಲ ಈ ಲವಿನ ಸುಳಿಯಲ್ಲಿ ಸಿಲುಕಿಬಿಟ್ಟು. ತಂದೆ ತಾಯಿಯನ್ನು ಮುಂದೆ ಇಟ್ಕೊಂಡು ಅವನು ಯಾವನ್ ಲವ್ ಮಾಡ್ತೀನಿ ಅಂತ ಬರ್ತಾನೆ, ಅವನು ಮದುವೆ ಆಗತಕ್ಕಂಥ ಕೆಲಸ ಮಾಡ್ಕೊಳ್ಳಿ. ಮದುವೆಯಾಗಿ ಕೂಡ ನೀವು ವಿದ್ಯಾಭ್ಯಾಸ ಮುಂದುವರಿಸಿ, ಏನು ತಪ್ಪಿಲ್ಲ. ಅದು ಬಿಟ್ಬಿಟ್ಟು ಗುರ್ತು ಗುರಿ ಇಲ್ಲ ಲವ್ ಮಾಡಿ ಅವ್ರನ್ನ ಕರೆದದ್ದಕ್ಕೆ ಹೋಗೋದು, ಕಾಡು ಅನ್ನಂಗಿಲ್ಲ ಮೇಡು ಅನ್ನಂಗಿಲ್ಲ, ನಿಮ್ಗಷ್ಟು ಭಯ ಬರೋದಿಲ್ವ? ಇವನು ಯಾಕೆ ನಿರ್ಜನ ಪ್ರದೇಶಕ್ಕೆ ಕರೀತದಾನೆ ಅಂತೇಳಿ ನೀವು ನಂಬಿ ಹೋಗಿದ್ದಕ್ಕೂ ಏನು ಸಾರ್ಥಕ ಆಗುತ್ತೆ?
ಕ್ರೂರವಾಗಿ ಪ್ರಾಣ ಕಳ್ಕೊಂತೀರ. ಅದರಿಂದ ತಂದೆ ತಾಯಿಗಳು ಸಹ ತಮ್ಮ ಹೆಣ್ಣುಮಕ್ಕಳ ಬಗ್ಗೆ, ಕಾಲೇಜಿಗೆ ಹೋಗಿರೋ ಹೆಣ್ಮಕ್ಳಾಗಿರ್ಬೋದು, ಹೈಸ್ಕೂಲ್ಗೆ ಹೋಗಿ ಹೆಣ್ಮಕ್ಳಾಗಿದ್ರು ಆಗಿರ್ಬೋದು, ಅವ್ರ ಬಗ್ಗೆ ಆದಷ್ಟು ಕಾಳಜಿ ವಹಿಸಬೇಕು. ಅವರ ಚಲನವಲನವನ್ನು ಹಾಗೆಯೇ ನೀವು ಗಮನಿಸ್ತಾ ಇರಬೇಕು. ನಮ್ಮ ಮಗಳು ಓದಿನಲ್ಲಿ ತಲ್ಲೀನಳಾಗಿದ್ದಾಳೋ ಅಥವಾ ಪ್ರೇಮ ಪಾಶದಲ್ಲಿ ಸಿಲುಕಿದ್ದಾಳೋ ಅಂತೇಳಿ. ತಂದೆ ತಾಯಿ ಮೈ ಮರೆತರೆ ತಮ್ಮ ಹೆಣ್ಮಕ್ಕಳು ಇದೇ ಗತಿ ಆಗ್ತಾರೆ. ಅದರಿಂದ ಯಾರು ಹೆಣ್ಣು ಮಕ್ಕಳನ್ನು ಶಾಲಾ ಕಾಲೇಜಿಗೆ ಕಳಿಸ್ತಕ್ಕಂಥ ಪೋಷಕರಿಗೆ ದಯಮಾಡಿ ಹೇಳ್ತೀನಿ, ಆದಷ್ಟು ಅವ್ರ ಕಡೆಗೆ ಗಮನ ಹರಿಸಿ. ನಿಮ್ಮದೆಷ್ಟೇ ಕೆಲಸ ಇರಲಿ, ಅವ್ರ ಕಡೆ ಗಮನ ಹರಿಸಿ. ಅವರು ಏನಾದ್ರೂ ಈ ರೀತಿ ಜಾಡ್ಲಿದ್ದಾರೆಂದರೆ ದಯವಿಟ್ಟು ಅವರಿಗೆ ಮನೇಲಿ ಇಟ್ಕೊಳ್ಳೋಂಥ ಕೆಲಸ ಮಾಡಿ, ಅವರ ಪ್ರಾಣನಾದರೂ ಉಳಿತತೆ. ಇಲ್ಲ ಇಷ್ಟಪಟ್ಟಿದ್ದೀನಿ ಅಂತ ಹೇಳೋವನ ಮನೆಗೆ ಹೋಗಿ ಅವನ ಪೂರ್ಣ ಇತಿಹಾಸ ತಿಳ್ಕೊಳ್ಳಿ, ಅವನ ಹಿನ್ನೆಲೆ ಅಂತ ಫಸ್ಟ್ ತಿಳ್ಕೊಳ್ಳಿ. ಯಾಕೆಂದರೆ ಇವತ್ತು ಸಮಾಜ ಕೆಟ್ಟು ಹೋಗ್ಬಿಟ್ಟಿದೆ. ಅದರಿಂದ ನೀವು ನೋಡ್ತಿರ್ತೀರ ಪೋಷಕರು ಈ ವಿದ್ಯಾರ್ಥಿನಿಯರು ಕೊಲೆಗೊಳಗೋದನ್ನು ಎಷ್ಟಾಗಿ ಹೋಗ್ಬಿಟ್ಟಿದ್ದಾವೆ. ಅದರಿಂದ ಇನ್ನು ಮುಂದೆ ಆದ್ರೂ ಇದನ್ನೇ ಒಂದು ಉದಾಹರಣೆ ಇಟ್ಕೊಂಡು ಹೆಣ್ಮಕ್ಳು ಪೋಷಕರು ಆದಷ್ಟು ಎಚ್ಚರ ವಹಿಸಿ, ಇವತ್ತೇನು ಕ್ರೂರವಾಗಿ ಕೃತ್ಯ ಮಾಡಿದ್ದಾನೆ ಅವನಿಗೆ ಆ ಭಗವಂತ ಕ್ರೂರವಾದ ಶಿಕ್ಷೆಯನ್ನು ಕೊಡಲಿ ಅಂತೇಳಿ ನಾವು ಸಹ ಆ ಭಗವಂತಲ್ಲಿ ಬೇಡ್ಕೊತೀವಿ. ಜೈ ಹಿಂದ್, ಜೈ ಕರ್ನಾಟಕ. ಪ್ರಿಯ ವೀಕ್ಷಕರೇ, ನಮ್ಮ ಚಾನಲ್ ನಿಮ್ಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. ನಮಸ್ಕಾರ.